ಇರಬೇಕು, ರೈಟ್ ಟೈಮ್ಗೆ ಇರಬೇಕು ನೀವು. ಆಮೇಲೆ ಎಕ್ಸಾಮ್ ಇನ್ನ 5 ನಿಮಿಷ ಇರ್ತದೆ ಹೋಗೋದು, ಇಲ್ರಿ ಬಸ್ ಲೇಟ್ ಆಯ್ತು ಅನ್ನೋದು, ನಾಷ್ಟಾ ಹೋಗಿಲ್ಲ ಅನ್ನೋದು, ಈ ಸಣ್ಣ ಸಣ್ಣ ವಿಚಾರಗಳು ಹೇಳ್ಬಾರ್ದು. ದಯಮಾಡಿ ಇದೊಂದು ಸ್ವಲ್ಪ ಫಾಲೋ ಅಪ್ ಮಾಡಬೇಕು. ಹಾಗೆ ವೆಬ್ಕಾಮ್ ಇದೆ, ಯಾರ್ಯಾರು ಚೀಫ್ ಇದ್ದೀರಿ, ಎಕ್ಸಾಮ್ ಚೀಫ್ ಇದ್ದೀರಿ, ಅದು CC camera ನಿಲ್ಬಾರ್ದು, ಕಂಟಿನ್ಯೂ ಇರ್ತೈತಿ. ಬಟ್ ಇಲ್ಲೇನ್ ಮಾಡ್ತೀರಿ, ಲೈವ್ ಎಲ್ಲ ಬಂದ್ ಮಾಡಿಸ್ತೀರಿ. ಪ್ರೈವೇಟ್ನಲ್ಲಿ ಅದೇ ಹೇಳ್ತಾರೆ, ಪ್ರೈವೇಟ್ನಲ್ಲಿ ಭಾಳ ಹುಷಾರಾಗಿ ಕೆಲಸ ಮಾಡೋಕೆ ಹೋದವರು ಅವ್ರು ಹೇಳ್ದಂಗಿಲ್ರಿ, ಅದು ಕೆಟ್ಟದ್ರೆ ಹೇಳೋದು, ಅಲ್ಲಿ ಕರೆಂಟ್ ಕಟ್ ಮಾಡಿಸೋದು, 1 ಅವರ್ ನಿಲ್ಸೋದು ಮಾಡಿಸ್ಬಾರ್ದು. ಇದು ಆದ್ರೆ ನೀವೇ ಆಕ್ಷನ್, ನಿಮಗೆ ಆಕ್ಷನ್ ಆಗುತ್ತೆ. ಅದನ್ನ ಅಡ್ವಾನ್ಸ್ ನೋಡ್ಕೋಬೇಕು, ಇವತ್ತೇ ನೋಡ್ಕೋಬೇಕು, ಸರಿ ಇದಿಲ್ಲ, ನೆಟ್ವರ್ಕ್ ಸರಿ ಐತಿಲ್ಲ, ಎಲ್ಲ ನೋಡ್ಕೋಬೇಕು.
Technician
ನೀವು ದಯಮಾಡಿ ಹೇಳಕತ್ತೀನಿ, ಈ ಪಾಯಿಂಟ್ ಭಾಳ ಅದು. ಯಾಕಂದ್ರೆ PUC ಅಲ್ಲಿ ಮೊನ್ನೆ ಯಾವ ಜ್ಞಾನ ಭಾರತಿಯಲ್ಲಿ ಆಗಿದೆ, ಎನ್ಕ್ವೈರಿ ಸ್ಟಾರ್ಟ್ ಆಗೈತೆ ಎಕ್ಸಾಮ್ ಚೀಫ್ ಮೇಲೆ.
sir, school CCTV technician.
ಅದಕ್ಕೆ ದಯಮಾಡಿ ಆ ಸ್ಕೂಲಲ್ಲಿ CC camera ಯಾರು ಹಾಕಿದ್ದಾರೆ, ಅವ್ರು ಇರ್ತಾರೆ, ಯಾರು ಟೆಕ್ನಿಷಿಯನ್ ಇರ್ತಾರೆ, ಕರೆಸಿ ಏನೇನು ಸಮಸ್ಯೆ ಐತಿ ಇವತ್ತೇ ತಿಳ್ಕೊಂಡು ಸೆಟ್ರೇಟ್ ಮಾಡ್ಕೋಬೇಕು. ಇಲ್ರಿ ನಾವು ಅವ್ರು ಮಾಡ್ಯಾರ್ರಿ ನಾವು ಅಂತ ಹೇಳಂಗಿಲ್ಲ, ಜವಾಬ್ದಾರಿ ನಿಂದೇ ಅದು. ಇದು ಅಂದ್ರು ಭಾಳ ಸರಿಯಾಗಿ ತಿಳ್ಕೊಂಡು ನಾ ಯಾಕೆ ಹೇಳಕತ್ತೀನಿ ಒತ್ತಿ ಒತ್ತಿ ಅಂದ್ರೆ, ಇದು ಆದ್ರೆ ಆಕ್ಷನ್ ಆಗೋದು ನಿಮ್ಮ ಮೇಲೇನೆ. ಲೈವ್ ಫೋಟೇಜ್ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ನೋಡ್ತಾರೆ, ಕಮಿಷನರ್ ಆಫೀಸಲ್ಲಿ ನೋಡ್ತಾರೆ, DC ಆಫೀಸಲ್ಲಿ ನೋಡ್ತಾರೆ, ಎಲ್ಲ ಕಡೆ ನೋಡ್ತಾರೆ. ಆಮೇಲೆ CC camera ಬಂದಾಯ್ತು ಅಂದ್ರೆ ಉದ್ದೇಶಪೂರ್ವಕವಾಗಿ ಮಾಡ್ರಂತೇನೆ ಅರ್ಥ. ಎಕ್ಸಾಮ್ ದಿನ ಒಂದಿನ ಸರಿ ಇರೋದು, ಒಂದಿನ ಟಫ್ ಇದ್ದ ಎಕ್ಸಾಮ್ ದಿನ ಬಂದಾಗೋದು, ಅವತ್ತೇ ಕಿರಿಕಿರಿ ಆಗೋದು ಯಾರಿಗೆ ಆಗಂಗಿಲ್ಲ, ಕಂಟಿನ್ಯೂ ಇರಬೇಕು ಅದು. ದಯಮಾಡಿ ಅದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ. ಹಾಗೆ ಹೆಲ್ತ್ ಇಶ್ಯೂಸ್, ಈಗ ಬರ್ತಾರ ಹುಡುಗರು, ಇಲ್ರಿ ವಾಂತಿ ಬಂತು ಅಂತಾರ ಒಬ್ಬ, ಇದು ಒಂದು ಇಮಿಡಿಯೇಟ್ ಆಗಿ ಅಲ್ಲಿ ಆಸ್ಪತ್ರೆ ಇರ್ತಾರೆ, ನಮ್ಮ ಸ್ಟಾಫ್ ಇರ್ತಾರ, ಅಲ್ಲಿ ಸ್ವಲ್ಪ ನೀವು ಮಾಡಿಸಿ. ನೆಕ್ಸ್ಟ್ ಹೇಳ್ಬೇಕಂದ್ರೆ ಪೊಲೀಸ್ ಹೇಳಿದ್ರು ವಿತೌಟ್ ಕಂಪೌಂಡ್ ಇದ್ದವರಿಗೆ ಹೆಚ್ಚಿಗೆ ಹಾಕ್ಲಿಕ್ಕೆ ಹೇಳ್ತೀವಿ. ಅವ್ರು ನೀವು ಇರ್ಬೇಕು, ಈ ಕಡೆ ಒಳಗಡೆ ಬರಂಗಿಲ್ಲ ಯಾವುದು. ಸೆಂಟ್ರ್ ಮುಂದೆ ನಿಮ್ ಕಟ್ಟೆ ಇರ್ತೈತೆ, ಅದು ಹಿಂದೆ ರೂಮ್ ಇರ್ತೈತೆ, ಅಲ್ಲೇ ಹಚ್ತೀವಿ ತಂದು, ಯಾರು ಹಚ್ಚಂಗಿಲ್ಲ ಯಾವುದೇ ಕಾರಣ. ಆಮೇಲೆ ಸುಣ್ಣದ ಗೆರೆ ಹಾಕ್ಬೇಕು. 200 ಮೀಟರ್ ಎಲೆಕ್ಷನ್ ಅಲ್ಲಿ ಹೆಂಗ್ ಹಾಕ್ತೀರಿ ಹಂಗ ಒಂದು ಸುಣ್ಣದ ಗೆರೆ ಹಾಕ್ಬೇಕು. ಆ ಸುಣ್ಣದ ಗೆರೆ ಯಾರು ಕ್ರಾಸ್ ಮಾಡಿದ್ರೆ ಅವ್ರು ಪೊಲೀಸ್ನವರು ಆಕ್ಷನ್ ಮಾಡ್ತಾರೆ. ನೀವು ಎಲೆಕ್ಷನ್ ಪ್ರೊಸೆಸ್ ಹೆಂಗಿದೆ ಸೇಮ್, ಬಟ್ ಸೂಪರ್ವೈಸರ್ಸ್ ಭಾಳ ಕೇರ್ಫುಲ್ ಆಗಿ ಕೆಲಸ ಮಾಡಬೇಕು, ಚೀಫು ತುಂಬಾ ಸ್ಟ್ರಿಕ್ಟ್ ಆಗಿ ಬಿಹೇವ್ ಮಾಡಬೇಕು. ಇವೆಲ್ಲ ಬಿಟ್ಟು ಇಲ್ಲಿ ಬಿಟ್ರೆ ಹಂಗನಾಗ್ತದ ಅಲ್ಲಿ. ಆಮೇಲೆ ಅವರು ಎಕ್ಸಾಮ್ ಅಲ್ಲಿ ಆಗ ಸೂಪರ್ವೈಸರ್ ಸುಮ್ ಕೂದ್ರಲ್ಲ, ಫಸ್ಟ್ ಅವ್ರು ಏನು ಪೇಪರ್ ಕೊಡೋದು, ಸೈನ್ ತಗೊಳ್ಳೋದು ಎಲ್ಲ ತಗೊಂಡ್ಮೇಲೆ ರೌಂಡ್ಸ್ ಆಗ್ತಾ ಇರ್ಬೇಕು. ಒಂದೇ ಕಡೆ ನಿಲ್ಲಂಗಿಲ್ಲ ಅವರು, ಯಾರು ಜೋಡಿ ಮಾತಾಡಂಗಿಲ್ಲ. ಯಾರೋ ಒಬ್ಬ ಹುಡುಗ ಸರ್ ಅಂತಂದ್ರೆ ಹೋಗಿ ಮಾತಾಡ್ಸೋದು, ಸಮಸ್ಯೆ ಇದ್ರೆ ದೂರದಿಂದ ಎಲ್ಲರಿಗೂ ಒಮ್ಮೆ ಇನ್ಸ್ಟ್ರಕ್ಷನ್ ಕೊಡ್ಬೇಕು, ಅವ್ನ ಹತ್ರ ಹೋಗಿ ಹೇಳಂಗಿಲ್ಲ ಯಾವುದೇ ಕಾರಣಕ್ಕೂ. ಅದು ಸಹ ಫೋಟೋದಲ್ಲಿ ಬರುತ್ತೆ ನಿಂತ್ರೆ, ಯಾಕೋ ಅವ್ನ ಬಲ್ಲಿ ಯಾಕೋ ಭಾಳ ಹೊತ್ತಂದ್ರೆ ಆಮೇಲೆ ಕಿಟಕಿ ನಿಂದಿರೋದು, ಅಲ್ಲಿ ಹೋಗಿ ನಿಂದಿರೋದು, ಹೊರಗೆ ಹೋಗಿ ನಿಂದಿರೋದು ಮಾಡಂಗಿಲ್ಲ ಸೂಪರ್ವೈಸರ್ಸ್. ಎಕ್ಸಾಮ್ ಒಳಗೆ ಇರ್ಬೇಕು. ಯಾಕಂದ್ರೆ ಈಗಾಗಲೇ ಕೆಲವು ಕಡೆ ದೂರುಗಳು ಬಂದವ, ಹೊರಗಡೆ ಕಿಟಕಿಯಲ್ಲಿ ನಿಂತು ಅಬ್ಜೆಕ್ಟ್ ಆಗಿ ಹೇಳ್ತಾರೆ ಅಂತ ಅರ್ಥ ಆಗೈತೆ, ನಿಮಗೆಲ್ಲ ಗೊತ್ತಿದೆ. ಆ ವಿಂಡೋಸ್ ಮೇಲೆ ಹೋಗಿ ಹೊರಗಿಂತ ಹೇಳೋದು, ಅವೆಲ್ಲ ಮಾಡಬಾರ್ದು. ಪ್ರೈವೇಟ್ ಸ್ಕೂಲಲ್ಲಿ ಭಾಳ ನಡೀತಾವ, ಪ್ರೈವೇಟ್ ಸ್ಕೂಲಲ್ಲಿ ಭಾಳ ಅದಾವೆ ನಮ್ಮಲ್ಲಿ. ಪ್ರೈವೇಟ್ ಸ್ಕೂಲ್ ಒಳ್ಳೊಳ್ಳೆ ಲೀಡಿಂಗ್ ಸ್ಕೂಲ್ಸ್ ಅದಾವ, ಭಾಳ ಇದನ್ನು ಮುಂಜಾಗ್ರತೆ ಕ್ರಮ ನೀವು ತಗೋಬೇಕು. ಇಲ್ಲ ಅವ್ರು ನೋಡಿ ಮಿಂಗಲ್ ಆಗಿದೆ ಅಂದ್ರೆ ನಿಮಗೆ ಸಮಸ್ಯೆ ಆಗುತ್ತೆ. ಯಾಕಂದ್ರೆ CC ಫುಟೇಜಲ್ಲಿ ಎಲ್ಲ ಬರುತ್ತೆ ಕ್ಯಾಮ್ರಾದಲ್ಲಿ. ದಯಮಾಡಿ ಇದ್ರ ಬಗ್ಗೆ ಭಾಳ ಇದು ಮಾಡ್ಕೋಬೇಕು.
ಮತ್ತೇನಾದ್ರು ನಿಮಗೂ ಏನಾದ್ರು ಸಮಸ್ಯೆಗಳಿದ್ರೆ
ಬೇಕಂತಿಲ್ಲ. ಓದಿ ಬರೆದು ಬಂದಾಗ ಎಂಥ ಪರೀಕ್ಷೆ ಬಂದ್ರೂ ಪರೀಕ್ಷೆನ ಜೀವನದಲ್ಲಿ ಯಶಸ್ವಿಯಾಗಿ ಎದುರಿಸ್ಬೋದು. ಆ ದಿಶೆಯಿಂದ ಮಕ್ಕಳಿಗೆ ಕೆಟ್ಟ ಚಾಳಿಯನ್ನು ಹೋಗಲಾಡಿಸಿ, ಓದ್ಲಿಕ್ಕೆ ಹಚ್ಚಿ, ಕ್ಲಾಸ್ ರೂಮಲ್ಲಿ ಪಾಠವನ್ನು ಬೋಧನೆ ಮಾಡಿ ಅವರೊಂದು ಆದರ್ಶ ವ್ಯಕ್ತಿಗಳನ್ನಾಗಿ ಮಾಡೋಣ. ಇದು ಪರೀಕ್ಷೆ ಒಂದದ. ಪರೀಕ್ಷೆ ಒಂದು ಕಾರ್ಯಕ್ರಮ ನಾವು ನೀವು ಕೂಡಿ ಅತ್ಯಂತ ಹೋದಷ್ಟು ಮಾಡಿದಂಗೆ ಯಶಸ್ವಿ ಮಾಡೋಣ. ಅದಕ್ಕಾಗಿ ತಮಗೇನಾದ್ರು ಡೌಟ್ ಇದ್ದು ಅಂದ್ರೆ ಕೇಳ್ರಿ, ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಇಲಾಖೆ ಕಾರ್ಯಕ್ರಮ ನೀವು 15-20 ವರ್ಷ ಮಾಡ್ತಕ್ಕಂಥ ಸೀನಿಯರ್ ಆಫೀಸರ್ನ ಹಾಕಿವಿ. ನಿಮ್ಮನ್ನ ಎಲ್ಲ ಎಫಿಷಿಯನ್ಸಿ ಅದಿರಿ, ಒಳ್ಳೆ ಕೆಲಸ ಮಾಡ್ತೀರಂತಕ್ಕಂಥದ್ದನ್ನ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಂಡು ಹಾಕಿರ್ತೀವಿ ನಾವು.